ಮನಸ್ಸನ್ನು ಮುಟ್ಟುಕೊಂಡು ನಿಜ ಹೇಳ್ಬಿಡಿ. ವರ್ಷ ಬೇಗ ಟಿಕೆಟ್ ತಗೊಬಿಡ್ತೀವಿ ಅನ್ಸುತ್ತೆ. ತಗಿ ಆಯುಷ್ ನೋಡಿ, ಮೀಡಿಯಂ ಸೈಜ್ ರವೆ ಬೆಣ್ಣೆನ ಹಾಕೊಳ್ತಾ ಇದ್ದೀನಿ. ಈ ಥರ ಉಂಡೆ ಮಾಡ್ಕೊಳ್ಬೇಕು ಕ್ರಿಸ್ಪಿಯಾಗಿ. ಹನ್ನೆರಡು ಒಂದು ಎರಡು ಮೂರು ನಾಲ್ಕು hour. Hi everyone, welcome back to Ayush Priya vlog. ಇವತ್ತು ಥರ್ಸ್ಡೇ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾಳೆ ಆಷಾಢ ಶುಕ್ರವಾರ ಅಲ್ಲ, ಹಾಗಾಗಿ ತಲೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದು ತ್ರೀ ಓ ಕ್ಲಾಕ್ ಕೇಳೋಣ ಅಂದ್ಕೊಂಡಿದ್ದೀನಿ. ಎದ್ದು ಮನೆ ಒಂದು ಗುಡ್ಸು ಒರೆಸ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಹೋಗ್ಬೋದು ಅಂತ. ಈ ಸಲ ಮೋಸ್ಟ್ಲಿ ಸ್ವಲ್ಪ ರಶ್ ಆಗ್ಬೋದು, ಯಾಕಂದರೆ ಒಂದು ನೈಂಟಿ ಪರ್ಸೆಂಟ್ ಎಲ್ಲರೂ ಸ್ಟೆಪ್ಸಲ್ಲಿ ಹೊಂಟೋಗಿದ್ರು. ಹಾಗಾಗಿ ನಮಗೆ ಬಸ್ಸಲ್ಲಿ ಹೋಗೋರು ಸ್ವಲ್ಪ ಫ್ರೀ ಇತ್ತು, ದರ್ಶನ ತುಂಬ ಚೆನ್ನಾಗಾಯಿತು. ಮೋಸ್ಟ್ಲಿ ಈ ಸಲ ಸ್ಟೆಪ್ಸಲ್ಲಿ ಹೋಗಿರೋರೆಲ್ಲ ಏನಾದರೂ ಬಸ್ಸಲ್ಲಿ ಬಂದರೆ ಸ್ವಲ್ಪ ಲೇಟ್ ಆಗ್ಬೋದು ಅಂದ್ಕೊಂಡಿದ್ದೀವಿ, ಬಟ್ ಗೊತ್ತಿಲ್ಲ. ಆಯುಷ್ ಅವರು ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ ಓದ್ಕೋತಾ ಇದ್ದಾರೆ. Say hi.
Hi.
ಎಷ್ಟು ಪರ್ಸೆಂಟೇಜ್ ತೆಗಿತೀರಾ ಅಂತಿರೋದು?
Ninety above.
Above ninety. ಈಗ ಪ್ರಿಪೇರ್ ಆಗ್ತಿರೋದು
ನೈಂಟಿ.
ನೈಂಟಿಗೆ. ಕರೆಕ್ಟಾಗಿ ಮನಸ್ಸನ್ನು ಮುಟ್ಟುಕೊಂಡು ನಿಜ ಹೇಳ್ಬಿಡಿ.
ನೈಂಟಿಗೆ.
ಈಗ ಪ್ರಿಪೇರ್ ಆಗ್ತಿರೋದು ಈಗ ಪ್ರೆಸೆಂಟ್ ಹೇಳಿ.
ಅದೇ ನೈಂಟಿಗೆ.
ಸುಳ್ಳು.
ಇಲ್ಲ.
ಕರೆಕ್ಟ್ ಹೇಳು, ಸುಳ್ಳು ಹೇಳ್ಬಾರ್ದು ಮಕ್ಕಳು.
ನೈಂಟಿ.
ನೀನು ಪ್ರಿಪೇರ್ ಆಗ್ತಿರೋದು ಯಾವ ಥರ ಹೇಳು?
ಏಯ್ಟಿ.
ಏಯ್ಟಿನೂ ಇಲ್ಲ, ಸೆವೆಂಟಿ.
ಏಯ್ಟಿ.
ಏಯ್ಟಿನೂ ಇಲ್ಲ.
ಏಯ್ಟಿ.
ನಾ ಎಷ್ಟೊತ್ತಿ ಹಾಫ್ ಆನ್ ಅವರ್ ಆಯಿತಾ ಓದೋದು ಕೂತ್ಕೊಂಡು? ಎಷ್ಟು ಕ್ವಶನ್ ಆನ್ಸರ್ ಓದಿದ್ಯಾ? ನಾಲ್ಕು. ಹಾಫ್ ಆನ್ ಅವರ್ಗೆ ನಾಲ್ಕು ಕ್ವಶನ್ ಆನ್ಸರ್ ಓದೋರಂತೆ.
ದೊಡ್ಡ ದೊಡ್ಡದು.
ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತ ನೀವೇ ಹೇಳಿ. ಈ ಥರ ಓದಿದ್ರೆ ನಂಗೆ ಹೇಳಿ ಹೇಳಿ ಕಿರ್ಚಿ ಕಿರ್ಚಿ ತಲೆ ನೋವು ಬಂದ್ಬಿಟ್ಟಿದೆ. ಒಂದು ಕಡೆ ಇವನ ಹತ್ರ ಕಿರ್ಚೋದು, ಇನ್ನೊಂದು ಕಡೆ ವೀಡಿಯೋ ಅಪ್ಲೋಡ್ ಮಾಡಿ. ಮುಂಚೆಲ್ಲ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಇದೆ, ಈಗ ಹೆಂಗೋ ಕಷ್ಟಪಟ್ಟು ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡಿ ವ್ಯೂ ನೋಡ್ತಾ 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 ಟೆನ್ಷನ್ ಜಾಸ್ತಿ ಆಗ್ತಾ ಇರುತ್ತೆ ನನಗೆ. ಇದೆಲ್ಲ ನೋಡಿ ನೋಡಿ ಒಂದು ಹತ್ತು ವರ್ಷ ಬೇಗ ಟಿಕೆಟ್ ತಗೊಬಿಡ್ತೀವಿ ಅನಿಸುತ್ತೆ.
The legacy of the
ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಟ್ಟಿರ್ತೀನಿ ಅಂತ ನಾನು ಮರ್ತೋಗಿರ್ತೀನಿ.
The policy of the
ಥರ ಯಾಕೋ ಟೆನ್ಷನ್ಗೆ ಹೆಂಗೈತೆ ಅಂದರೆ ಒಂದೇ ಸಮ ತಲೆನೋವು, ತುಂಬ ಮರ್ ಮರ್ತೋಗ್ತಾ ಇದ್ದೀನಿ. ಏನು ಎಲ್ಲಿಟ್ಟಿರ್ತೀನಿ, ಏನು ಮಾಡ್ತೀನಿ ಅನ್ನೋದು ತುಂಬ ತುಂಬ ಅಂದರೆ ತುಂಬ ಮರ್ತೋಗ್ತಾ ಇದೆ.
The creation of linguistic states strengthened a sense of belonging and national identity. The policy of the policy of community has strengthened the identity as Sangeeta Education and linguistic states. The creation of Linguistic states sensitive and sense of belonging and the uh, states with different languages now feel that ಒಂಥರ ಬಾಲ್ ಬರುತ್ತಲ್ಲ, ಅಂದರೆ ತಿನ್ ಮ್ಯಾಮ್ ಮಾಡ್ತಾರೆ ಗೊತ್ತಾ, ರೂಪೇಶ್ ಮ್ಯಾಮ್ ಮಾಡ್ಕೊಡ್ತಾರೆ ಗೊತ್ತಾ ಬೆಳಿಗ್ಗೆ ಹೊತ್ತು?
ಒಂಥರ ಬಾಲು ಒಂಥರ ಬಾಲ್ ಬರುತ್ತಂತ.
ಹಾಂ, ಗೊತ್ತಿಲ್ವಾ?
ಬೆಳಗ್ಗೆ ಹೊತ್ತು ಏನು ಮಾಡ್ಕೊಡ್ತಾರೆ?
ಅಕಸ್ಮಾತ್ ಏನೋ ಇಲ್ಲ ಅಂದರೆ ಅವ್ನು ಮ್ಯಾಮ್ ಹೇಳ್ತಾರಲ್ಲ, ನಾವು ಕೊಡ್ತೀನಿ ಒಂಥರ ಒಂಥರ ಏನೋ ಬಾಲ್ ಟೈಪು.
ಮೆಮೊರಿ ಜಾಸ್ತಿ ಆಗೋದಕ್ಕ ಏನೋ ಪ್ರೋಟೀನ್ ಬಾಲ್ ಮಾಡ್ಕೊಡ್ಬೇಕಂತ.
ಅಲ್ಲ,
ಯಾವ ಥರ ಅಂದರೆ ಒಂಥರ ಬಾಲ್ ಥರ ಇರುತ್ತಂತೆ, ಅದೇನು ಅಂತ ಅವನಿಗೆ ಕರೆಕ್ಟ್ ಗೊತ್ತಿಲ್ಲ.
ಮ್ಯಾಮ್ ಫೋನ್ ಮಾಡಿ ಕೇಳು, ಹೇಳ್ತಾರೆ. ನೀ ಐಬ್ರೋ ಮಾಡಿಸ್ಕೊಬಿಟ್ಟೆ ಈಗ ಹೋಗ್ಬಿಟ್ಟು.
ನೀನು ಹೂವು ತಗೋಬೇಡ, ಸುಮ್ಮ ಬೆಳಗ್ಗೆ ಅಷ್ಟೊತ್ತು ಕೆಲ್ಸ ಸಿಗುತ್ತೆ ಸಿಗುತ್ತೆ ಅಲ್ಲ, ಎದ್ದೇ ಇರಲ್ಲ ಸಾಹೇಬ್ರು. ಒಂಚೂರು ಬೇಗ ಬರಂಗೆ ಇದ್ಬಿಟ್ಟಿದ್ರೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ದೆ. ನಾವು ಬರೋದೇ last week ten thirty ten thirty ಇಲ್ಲ ನೈನ್ ತರ್ಟಿ ಆಗಿತ್ತು. ಈ ಸಲ ಮೋಸ್ಟ್ಲಿ ಬಸ್ಸಲ್ಲಿ ಏನಾದರೂ ಜಾಸ್ತಿ ಜನ ಬಂದರೆ ಒಂದು ಟ್ವೆಲ್ ಆದರೂ ಆಗುತ್ತೆ. ಇನ್ನು ಸಂಡೇ ಕರ್ಕೊಂಡು ಹೋಗೋಣ ಅಂದರೆ ಸಂಡೇ ಮಾರ್ನಿಂಗ್ ಟೈಮ್ ಟೆಸ್ಟ್ ಇರುತ್ತೆ ಅವನಿಗೆ ಟ್ಯೂಷನಲ್ಲಿ, ಸಂಡೇನೂ ಆಗ್ತಾಯಿಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ, ಆಷಾಢ ಮುಗಿಯೋಷ್ಟರಲ್ಲಿ ಒಂದ್ಸರಿ ಕರ್ಕೊಂಡು ಹೋಗೋಣ ಅಂತ ಇವನಿಗೆ ಮತ್ತು ರೂಪಿಗೆ. ಇವ್ರ ಟೈಮಿಂಗ್ಸ್ಗೆ, ಸ್ಕೂಲ್ ಟೈಮಿಂಗ್ಸ್ಗೆ, ಟ್ಯೂಷನ್ ಟೈಮಿಂಗ್ಸ್ಗೆ ನನಗೆ ಮ್ಯಾಚ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಆಯುಷ್ ಅವ್ರಿಗೆ ಒಂದು ಸ್ವಲ್ಪ ಕುರ್ಕುರಿ ಥರ ಏನಾದರೂ ತಿನ್ಬೇಕಂತೆ, ಏನಾರ ತಿನ್ಬೇಕು ಅನಿಸ್ತಾ ಇದೆಯಂತೆ. ಅದಕ್ಕೆ Maddur vade ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡು ಮತ್ತೆ ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ರು, ಒಂದೊಂದಾಗಿ ಎತ್ಕೊಂಡು ಎತ್ಕೊಂಡು ಖಾಲಿ ಮಾಡ್ತಾ ಇದ್ದಾನೆ. ಕೊಟ್ಟರೆ ಹೋದೇನಾ ಒಂಚೂರು ಖಾರ ಖಾರವಾಗಿ ರುಚಿ ರುಚಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ತೋರಿಸ್ಬಿಡ್ತೀನಿ. ಎರಡು ಕಪ್ಪು ತೆಗಿ ಆಯುಷ್, ನೋಡಿ ಎಷ್ಟು ತೀಟೆ ಮಾಡ್ತಾ ಇದ್ದಾನೆ ಅಂತ. ಆಯ್ತು, ಈ ಕಡೆಗೆ ಬಾ. ಎರಡು ಕಪ್ಪು ಮೀಡಿಯಮ್ ಸೈಜ್ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ತೊಗೋಬೇಡಿ, ಚಿರೋಟಿ ರವೆ ಏನಂದರೆ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ಚಿರೋಟಿ ರವೆನೂ ಬೇಡ ಅಥವಾ ಬನ್ಸಿ ರವೆನೂ ಬೇಡ. ಮೀಡಿಯಮ್ ಸೈಜ್ ರವೆ ಅಂದರೆ ನೀವು ಉಪ್ಪಿಟ್ಟಿಗೆಲ್ಲ ಹಾಕ್ತಿರಲ್ಲ ಆ ರವೆ ಆ ರವೆನ ತೊಗೊಳ್ಳಿ. ಒಂದು ಕಪ್ಪು ಮೀಡಿಯಮ್ ಸೈಜ್ ರವೆ, ಒಂದು ಕಪ್ಪು ಮೈದಾ ಹಿಟ್ಟು, ಎರಡು ಸೇಮ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಜಾಸ್ತಿ ತೊಗೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಒಂಥರ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ಅಕ್ಕಿ ಹಿಟ್ಟನ್ನ ಜಾಸ್ತಿ ತೊಗೋಬೇಡಿ. ಒಂದೆರಡು ಸ್ಪೂನಷ್ಟು ಕಡಲೆ ಬೀಜ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡಿ ಇನ್ನೇನು ಇಳಿಸೋ ಟೈಮ್ಗೆ ಜೀರಿಗೆ ಹಾಕ್ಕೊಳ್ಬೇಕು. ಜೀರಿಗೆ ಜಾಸ್ತಿ ಹುರ್ಕೊಂಡ್ರೆ ಕಹಿ ಬಂದ್ಬಿಡುತ್ತೆ. ಇನ್ನು ಒಂದು ದಪ್ಪ ಸೈಜ್ದು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮದ್ದೂರು ವಡೆಲಿ ಈರುಳ್ಳಿ ನಿಮಗೆ ಸಾಫ್ಟಾಗಿ ಬೇಕು ಅಂದರೆ ದಪ್ಪದಾಗಿ ಕಟ್ ಮಾಡ್ಕೊಳ್ಳಿ, ಅಥವಾ ತುಂಬ ಕ್ರಿಸ್ಪಿಯಾಗಿ ಬೇಕು ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ, ತುಂಬ ದಪ್ಪನೂ ಮಾಡ್ಕೊಂಡಿಲ್ಲ, ತುಂಬ ತೆಳ್ಳಗೆ ಮಾಡ್ಕೊಂಡಿಲ್ಲ. ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಸಾಫ್ಟಾಗಿರುತ್ತೆ, ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರವಾಗಿರಲಿ ಅಂತ ಮಾಡ್ಕೊತಾ ಇದ್ದೀನಿ. ನಿಮಗೇನಾದರೂ ಖಾರ ಕಡಿಮೆ ಬೇಕು ಅಂದರೆ ಒಂದೆರಡು ಮೆಣಸಿಕಾಯಿ ಹಾಕ್ಕೊಳ್ಳಿ ಸಾಕು.
ಒಂದು ಅರ್ಧ ಇಂಚಷ್ಟು ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಟೆನ್ ಸೆಕೆಂಡ್ಸ್ ಅಷ್ಟೇ, ಜಾಸ್ತಿ ಮಾಡ್ಕೋಬೇಡಿ. ಒಂದು ಟೆನ್ ಸೆಕೆಂಡ್ಸು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್.
ಒಂದೇ ಒಂದು ಸರಿ ಹಿಂಗೆ ಗರ್ರ ಅನ್ಸ್ಬಿಟ್ಟು ತೆಗೆದುಬಿಡಿ. ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ತೀನಿ. ಸಿಪ್ಪೆ ತೆಗೆದಾದ್ರೂ ಹಾಕೋಬೋದು, ಹಾಗೆ ಆದರೂ ಹಾಕೊಳ್ಬೋದು.
ನೋಡಿ, ಈ ಥರ ಕಡಲೆ ಬೀಜನ ತರ್ತರಿಯಾಗಿ ಮಾಡ್ಕೊಳ್ಬೇಕು. ಮಿಕ್ಸಿನ ಒಂದೆರಡು ಸೆಕೆಂಡು ಆನ್ ಮಾಡಿ ಆಫ್ ಮಾಡ್ಕೊಳ್ಳಿ ಸಾಕು. ತಿನ್ನಬೇಕಾದ್ರೆ ಈ ಥರ ಬಾಯಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ದೊಡ್ಡದಾಗಿರೋ ಪಾತ್ರೆ ತಗೊಳ್ಳಿ. ಮೊದಲು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈಗ ಈರುಳ್ಳಿನ ಹಾಕೊಂಡ್ಮೇಲೆ ಒಂದ್ಸರಿ ಈ ಥರ ಚೆನ್ನಾಗಿ ಉದ್ರುದ್ರಾಗಿ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಉದ್ರುದ್ರಾಗುತ್ತೆ ಈರುಳ್ಳಿ. ಈಗ ತೊಗೊಂಡಿರೋಂಥ ಎಲ್ಲ ಪದಾರ್ಥನೂ ಹಾಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಬೇಕು ಅಂದರೆ ನೀವು ಫ್ರೈ ಮಾಡಿ ಕೂಡ ಹಾಕ್ಕೊಳ್ಬೋದು. ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಚಿರೋಟಿ ರವೆ, ಮೈದಾ ಹಿಟ್ಟು, ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು ಸಾಕು. ಹಾಗೆ ಪೌಡ್ರ್ ಮಾಡ್ಕೊಂಡಿರೋ ಕಡಲೆ ಬೀಜ.
ಕೊನೆಯದಾಗಿ ಒಂದೆರಡು ಸ್ಪೂನಷ್ಟು ಬೆಣ್ಣೆ ಹಾಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಬಿಸಿ ಮಾಡ್ಕೊಂಡಿರೋಂಥ ಎಣ್ಣೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಗೆ ಈ ಥರ ಬಿಸಿ ಮಾಡ್ಕೊಂಡಿರೋಂಥ ಎಣ್ಣೆ ಹಾಕೋದ್ರಿಂದ Maddur vade ತುಂಬಾ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಗರ್ಗರಿಯಾಗಿರುತ್ತೆ.
ಕಲಸ್ಬೇಕಾದ್ರೆ ಅದು ಉಂಡೆ ಥರ ಆಗಲಿಲ್ಲ ಅಂದರೆ ಸ್ವಲ್ಪ ನೀರು ಚುಮ್ಸ್ಕೊಳ್ಳಿ, ಇಲ್ಲಾಂದರೆ ಬರೀ ಎಣ್ಣೆಲೇ ಸಾಕು. ಈ ರೀತಿಯಾಗಿದೆ. ಸ್ವಲ್ಪ ಎಣ್ಣೆ ನೀರು ಹಾಕ್ಕೊಳ್ತೀನಿ. ಈ ಥರ ನೀರು ಚುಮ್ಸ್ಕೊಂಡು ಹಾಕ್ಕೊಳ್ಳಿ, ಒಟ್ಟಿಗೆ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಉಂಡೆ ಕಟ್ಟೋಕ್ಕಾಗೋಷ್ಟು ಮಾತ್ರ ನೀರು ಹಾಕೋಬೇಕು, ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ. ನೀರು ಹಾಕೋದ್ರೆ ಏನಾಗ್ಬಿಡುತ್ತೆ ಅಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ.
ನಾನು ತುಂಬ ದೊಡ್ಡದು ಮಾಡ್ಕೋತಾ ಇಲ್ಲ, ತುಂಬ ಚಿಕ್ಕದು ಮಾಡ್ಕೋತಾ ಇಲ್ಲ, ಒಂದು ಮೀಡಿಯಮ್ ಸೈಜ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನೋಡಿ ಇಷ್ಟಪ್ಪ ಉಂಡೆ ಮಾಡ್ಕೋತಾ ಇದ್ದೀನಿ. ಮಾತಾಡಿ ಏನಾದರೂ ಮಾತಾಡಲ್ಲ ಅಂತ ನೆನ್ನೆ ರೂಪೆ ಅಂತ ಇದ್ನಲ್ಲ, ಹಾಯ್ ಹೇಳಂದ್ರೆ ನಾನು ಬೇರೆ ಏನಕ್ಕಾದ್ರೂ ಮುನ್ಸ್ಕೊಂಡ್ರೆ ಅವನು ವೀಡಿಯೋದಲ್ಲಿ ಮಾತಾಡೋದಿಲ್ಲ, ಇಲ್ಲಾಂದ್ರೆ ನಾನೇ ವೀಡಿಯೋ ಮಾಡ್ತೀನಿ ನಾನೇ ವೀಡಿಯೋ ಮಾಡ್ತೀನಿ ಅಂತ ಇರ್ತಾನೆ.
ಈಗ Maddur vade ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕು ನೋಡಿಕೊಂಡು ಅಷ್ಟು ಎಣ್ಣೆನ ಬಿಸಿ ಆಗೋದಕ್ಕೆ ಇಡ್ತಾ ಇದ್ದೀನಿ.
ಈರುಳ್ಳಿ ಎಲ್ಲ ಸಪ್ರೇಟ್ ಆಗ್ತಾ ಇರುತ್ತೆ. ನೀವು ನೀಟಾಗಿ ಎಲ್ಲ ಎಲ್ಲ ಉಂಡೆಗೂ ಈರುಳ್ಳಿ ಕರ್ಬೇವಿನ ಸೊಪ್ಪು ಬರೋ ಥರ ಮಾಡ್ಕೋಬೇಕು. ಇಲ್ಲಾಂದರೆ ಈರುಳ್ಳಿ ಎಲ್ಲ ಸಪ್ರೇಟು, ಹಿಟ್ಟೆಲ್ಲ ಸಪ್ರೇಟ್ ಆ ಥರ ಆಗ್ಬಿಡುತ್ತೆ. ಪ್ರತಿ ಉಂಡೆಲೂ ಈರುಳ್ಳಿ ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಇರಬೇಕು. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರಲ್ಲಿ ಮಾಡ್ಕೊಳ್ಳಿ. ನಾನು ಹಾಲಿನ ಕವರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗೂ ತಟ್ಟಬೇಡಿ, ಅವಾಗೇನಾಗುತ್ತೆ ನಿಪ್ಪಟ್ಟು ಥರ ಆಗ್ಬಿಡುತ್ತೆ. ತುಂಬ ಮಂದನೂ ಇರಬಾರ್ದು, ಮಂದ ಇದ್ದರೆ ಮಸಾಲೆ ವಡೆ ಎಲ್ಲ ಇರುತ್ತಲ್ಲ ಆ ಥರ ಇರುತ್ತೆ. ತೆಳುನೂ ಬೇಡ ಮಂದನೂ ಬೇಡ, ಮೀಡಿಯಮಾಗಿ ತಟ್ಕೊಳ್ಳಿ. ಅಗಲ ಎಷ್ಟಾದರೂ ತಟ್ಕೊಳ್ಳಿ, ಅಂದರೆ ನಿಮ್ಗೆ ಎಷ್ಟು ಅಗಲ ಬೇಕು ಮಾಡ್ಕೊಳ್ಬೋದು. ಬಟ್ ದಪ್ಪ ಮಾತ್ರ ತುಂಬ ದಪ್ಪನೂ ಬೇಡ, ತುಂಬ ತೆಳುನೂ ಬೇಡ. ಕಾಯ್ತಿರ್ಬೋದು. ತುಂಬ ಜಾಸ್ತಿ ಎಣ್ಣೆ ಕಾಯ್ದಿದ್ರೆ ಬೇಗ ಸೀದೋಗುತ್ತೆ, ಕಡಿಮೆ ಕಾಯ್ದಿದ್ರೆ ಏನಾಗ್ಬಿಡುತ್ತೆ ಅಂದರೆ ಎಣ್ಣೆ ಎಲ್ಲ ಹೀರ್ಕೊಬಿಡುತ್ತೆ. ಹಾಗಾಗಿ ಮೀಡಿಯಮ್ ಆಗಿರಬೇಕು ಎಣ್ಣೆ. ನೋಡಿ ಈ ಥರ ಬರಬೇಕು. ಅಂದಮೇಲೆ ಇನ್ನೊಂದು ಹಾಕೊಳ್ಳಿ. ಒಂದು ಮೇಲೆ ಬರೋದಕ್ಕಿಂತ ಮುಂಚೆ ಇನ್ನೊಂದು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಬಾಂಡೆ ನೀವು ಎಷ್ಟು ದೊಡ್ಡ ತೊಗೊಂಡಿರ್ತೀರ ಅಷ್ಟು ನೋಡಿಕೊಂಡು ಹಾಕೊಳ್ಳಿ, ಒಟ್ಟಿಗೆ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ಟವ್ನು ಅಷ್ಟೇ, ಉರಿನ ತುಂಬ ಜೋರು ಇಟ್ಕೋಬೇಡಿ ಅಥವಾ ತುಂಬ ಕಡಿಮೆನೇ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಇದು ಬೆಂದಿದೆ, ಈ ಕಲರ್ ಬಂದರೆ ಸಾಕು.
ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಜಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಕ್ವಿಕ್ಕಾಗಿ ಈ ರೆಸಿಪಿನ ನಾವು ಮಾಡ್ಕೊಳ್ಬೋದು. ಉದ್ದಿನ ವಡೆ ಆಗಿರ್ಬೋದು ಅಥವಾ ಮಸಾಲೆ ವಡೆ ಆಗಿರ್ಬೋದು, ಅದನ್ನು ನೆನೆಸ್ಬೇಕು, ಆಡಿಸ್ಬೇಕು, ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ಈ ಥರ ಚಳಿ ಇದ್ದಾಗ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಕ್ರಿಸ್ಪಿಯಾಗಿ ಏನಾದರೂ ತಿನ್ನಬೇಕು ಅನಿಸಿದಾಗ ಇದನ್ನು ಮಾಡ್ಕೊಳ್ಬೋದು. ನಾನು ತೋರಿಸಿರೋಂಥ ಮೆಥಡಲ್ಲಿ ಒಂದ್ಸಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಬೆಳಗ್ಗೆ ಮೂರು ಗಂಟೆಗೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಪುಳಿಯೋಗರೆ ಗೊಜ್ಜು ಮಾಡಿಟ್ಬಿಡ್ತಾ ಇದ್ದೀನಿ. ಬೆಳಗ್ಗೆ ಆಯುಷ್ ರೈಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಾನೆ. ಇನ್ನು ಬೆಳಗ್ಗೆ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿ ಹೋಗೋ ತನಕನೇ ಟೈಮ್ ಆಗ್ಬಿಡುತ್ತೆ. ಚೂರು ಹುಣಸೆ ಹುಳಿಗೆ ಸ್ವಲ್ಪ ಜಾಗ್ರೆ ಹಾಕೊಳ್ತೀನಿ.
ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಬರೀ ಒಗ್ಗರಣೆ ಹಾಕೋದಕ್ಕಿಂತ. ಸ್ವಲ್ಪ ಹುಣಸೆ ಹುಳಿಗೆ ಸಾಂಬಾರು ಪುಡಿ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ. ಸಂಜೆ ಒಂದು ನಾಲ್ಕು ಗಂಟೆಗೆ ಇವತ್ತು ಕೆಲಸ ಶುರು ಮಾಡಿದ್ದು. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮುಗಿಸಿ ದೇವ್ರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ದು. ಆ್ಯಕ್ಚುಲಿ ಇವತ್ತು ಈ ಮದ್ದೂರು ವಡೆದು ಪ್ಲ್ಯಾನೇ ಇರಲಿಲ್ಲ. ಸರಿ ಆಯುಷ್ ಏನಾರ ತಿನ್ನಬೇಕು ಅಂತ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಅದು ನೋಡ್ತಾ ನೋಡ್ತಾ ಎಷ್ಟು ಟೈಮ್ ಆಗಿಬಿಡ್ತು ಅಂದರೆ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿಬಿಡ್ತು. ಕೆಲಸ ಎಲ್ಲ ಮುಗಿಯೋಷ್ಟ್ರಲ್ಲಿ ಟೈಮ್ ನೋಡಿ ಹನ್ನೊಂದು ಗಂಟೆ ಆಗಿದೆ ಕರೆಕ್ಟಾಗಿ. ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು ಅವರ್ ಅಷ್ಟೇ ನಿದ್ದೆ ಮಾಡಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.